ಯಾರು ಯಾವ ತೊಗೊಂಬಂದಿರಿ ನೀವು?
ಮೊನ್ನೆ ಹೋಗಿ ತೊಗೊಂಡಿವಿ ಅಂತಂದೆ ಲೋಕಾಪುರಕ್ಕೆ ಅರ್ಬಿ.
ಯಾರ್ಯಾರು ಹೋಗಿದ್ರಿ ನೀವು?
ಈಕಿ, ನಾನು, ಅತ್ತಿ.
ಹೌದನಾ? ಇವು ಜಾತ್ರೆಗೆ ಅರ್ಬಿ ತೊಗೊಂಬಂದಾರ ನೋಡ್ರಿ ಅವ್ರು.
ಸೇಮ್ ಟಿ ಶರ್ಟ್, ಕಲರ್ ಅಷ್ಟೇ ಚೇಂಜ್.
ಇದ್ಯಾರ್ದ?
ಏಯ್, ಇದು ನಿಂದು, ಇದು ನಂದು. ಪಿಂಕ್ ಕಲರ್ ನಾ ಬೇಕಂತ ತಗೊಂಡಿನ ಅಕ್ಕ.
ಅದನ್ನ ಬೇರೆ ತಗೋಬೇಕಲ್ಲ.
ಅದೊಂದು ಹೇಳಿದ್ದು ಕಲರ್.
ಸ್ಕಿನ್ ಕಲರ್ ಐತಿ ಅದು.
ಹುಡ್ಕುದ ಫಸ್ಟ್ ಇದು ಸಿಗ್ಲಿಲ್ಲ.
ಫಸ್ಟ್ ಸಿಕ್ಕತ್ತ, ಆಮೇಲೆ ಹುಡುಕೊಡ್ತ ಅಣ್ಣ.
ಅಂಗಡಿ ಎಲ್ಲ ಕಿತ್ತಾಕಿ ಹುಡುಕೊಟ್ಟಾಳ.
ನನಗೆ ಒಂದಾಯ್ತಂದವ, ಆಮೇಲೆ ಸೇಮ್ ಬೇಕಂದ್ರೆ ಹುಡುಕ.
ಜೀನ್ಸ್ ಪ್ಯಾಂಟ್ ತೋರಿಸು. ಹ್ಞೂ.
ಕಾಳಕ ಸೈಲಕ್ಕ.
ಹಂಗಾರ್ವಕ್ಕ.
ನಾ ಪ್ಲಾಜೋ ಪ್ಯಾಂಟ್ ಹಾಕತಕ್ಕ.
ದುಡ್ಡು ತಗೋಬೇಕಲ್ಲ.
ಕಲರ್ ಆಗ್ಲಿತ್ತಕ್ಕ.
ದೊಡ್ಡ ಇವು ಸಿಗ್ತಾವ.
ಗೌರಿ, ಯಾಕ?
ಯಾಕ?
ನಾವ್ ಯಾಕೆ ತಂದಿಲ್ಲ ಬಾಟೆ?
ಏನಿಲ್ಲ, ನಿನಗೆ ಯಾಕೆ ತೋರಿಸ್ಬೇಕು ಅರ್ಬಿ?
ಅತ್ತಿನ ಮುಂದೆ ಹೇಳ್ತೀನಿ.
ಏನ್ ಹೇಳ್ತಿ?
ಇಲ್ಲ ಬಾ, ಅತ್ತಿ ಹೇಳ್ತಾರೆ.
ಯಾತಿ ಮುಂದೆ ಹೇಳ್ತಿ? ಹಾಂ.
ಆಚೆ ಕಡೆ ಅತ್ತಿ ಮುಂದೆ ಹೇಳೇನ?
ಏನಂತ ಹೇಳ್ತಿ? ಹಾಂ.
ಇರುವುದಿಲ್ಲ ಅಲ್ಲಿ ಇಲ್ಲಿ.
ಇಲ್ಲ, ಕೇಳ ನಾನು.
ಅಲ್ಲೇ ಹೇಳ್ತೀನಿ ನಾನೇನು.
ನಿಮ್ಮ ತಂಗಿನ ಯಾಕೆ ಬಿಟ್ಟು ಬಂದಿ ಸಾನು? ನೀ ಕರ್ಕೊಂಬರ್ಬೇಕಲ್ಲ.
ಆಕೆ ಇರುವುದಿಲ್ಲ.
ಹಾಂ, ನೀ ಇರ್ತಿ.
ರಾತ್ರಿ
ಬದ್ನಿಕಾಯಿ ಮಾರಕ್ ಹೋಗ್ತಾಳ.
ಹಾಂ.
ಬದ್ನಿಕಾಯಿ.
ಹೌದನಾ?
ಆಕಿನ ಹೊಲ್ದಾಗ ಬಿಟ್ಟು.
ಹೊಲ ಕಾಯಿಪಲ್ಲೆ ಹಾಕಿರನಾ ಬಾಗಲಕೋಟೆಗೆ?
ಇಲ್ಲ.
ಕಲಾದಗಿ. ಕಲಾದಗಿಗೆ ದಿನ ಹೋಗ್ಕಾಳ ನಿಮ್ಮ ಮಮ್ಮಿ? ಹೌದಾ?
ಪಿಂಕ್ ಹಾಕೊಂಡಿ ಮತ್ತ ಪಿಂಕ್ ಸೇಮ್ ಸೇಮ್ ಹಾಕಿದ್ದುಲ್ಲ.
ಸೇಮ್ ಸೇಮ್ ಹಾಕಿದ್ದೆ.
ಬಾ, ಉಪ್ಪಿಟ್ಟು ತಿನ್ ಬಾ ಸಾನು, ತಿನ್ ಬಾ ಒಂದಿಟ್ಟು. ಇವತ್ತು ಬೆಳಗ್ಗೆ 5 ಗಂಟೆಗೆ ಎದ್ದ ರೊಟೀನ ಶುರು ಮಾಡೇನಿ ನಾನು. ನಮಸ್ಕಾರ ಎಲ್ಲರಿಗೂ. ಎಲ್ಲರಿಗೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ವ್ಲಾಗ, ಇವತ್ತಿನ ರೊಟೀನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ಅಕ್ಷಯ ತೃತೀಯ ನೋಡ್ರಿ.
ಬಸವ ಜಯಂತಿ ಅಂತ ಹೇಳ್ತಾರೆ. ಬಸವ ಜಯಂತಿ ಇವತ್ತು ನಮ್ಮ ಊರಲ್ಲಿ ಜಾತ್ರೆ ಐತಿ, ಬಸವೇಶ್ವರ ತೇರು ಎಳಿತೈತಿ. ಭಾಳ ಸಿಂಪಲ್ ಆಗಿ ಆಕೈತಿ ಜಾತ್ರೆ. ನಾನೀಗ ಜಳಕ ಮಾಡ್ಕೊಂಡು ಬಂದೇನಿ. 3 ಗಂಟೆಗೆ ಏಳ್ಬೇಕಂತ ಅಲಾರಾಮ್ ಇಟ್ಕೊಂಡವಳ, ಎದ್ದಿದ್ 3:45ಕ್ಕ. ಪ್ರತಿ ಸಲ ನಾನು ಹೋಳ್ಗೆ ಮಾಡ್ತಿದ್ವಿ ಬ್ಯಾಳೆಗೆ ಹಾಕಿ. ಈ ಸಲ ನಾವು ಮೊನ್ನೆ ಗೋಲ್ಡ್ ಇದನ್ನ ತೊಗೊಂಬರಾಕಂತ ನಾವು ಅಡ್ವಾನ್ಸ್ ಆರ್ಡರ್ ಮಾಡಿ ಬಂದಿದ್ವಲ್ಲ, ಹಾಗಾಗಿ ಅಲ್ಲಿಗೆ ಹೋಗಿ ತರಾಕಂತ ಹೋಗ್ಬೇಕು. ಅದ್ರ ಸಲುವಾಗಿ ಹುಗ್ಗಿ ಮಾಡಾಕತ್ತೀನಿ ನೋಡ್ರಿ. ಹೋಳ್ಗೆ ಮಾಡ್ಲಾರ್ದನ್ನ ಇವು ಸರ್ಕದ ನುಚ್ಚ ನಾನು ಸಂಜೆನಾಗ ನೆನೆಸಿ ಇಟ್ಕೊಂಡೇನಿ, ನೆನೆಯಕ್ಕೆ ಹಾಕಿದ್ ನಾನು. ಯಾಕಂದ್ರೆ ಇನ್ನೂ ನಮ್ಗೆ ಲಘುನ ಕುದಿತೈತಿ ಅಂಥೇಳಿ. ಬಟ್ ಇವು ಏನು ತೊಗೊಂಬಂದಿರ್ತೇವಲ್ಲ ನಾವು, ಸದ್ಕದ್ದು ಆಗಲಿ ಗೋಧಿ ಆಗಲಿ, ನಮ್ಗೆ ಪಾಲಿಶ್ ಮಾಡಿದ್ದು ಸಿಗ್ತಾವ ಮಾರ್ಕೆಟ್ ಒಳಗೆ, ಅಂಗಡಿ ಒಳಗೆ, ಕಿರಾಣಿ ಅಂಗಡಿ ಒಳಗೆ. ತೊಗೊಂಬಂದ ನಾವು ಡೈರೆಕ್ಟ್ ಹಂಗೆ ನೆನ್ಸಾಕ ಇಡಬಾರ್ದು. ಒಂದೀಟ ಮಿಕ್ಸಿ ಒಳಗೆ ಹಾಕಿ ಒಂದು 2-3 ಸಲ ಹಿಂಗೆ ಶೇಂಗಾ ಚಟ್ನಿ ಮಾಡ್ತೇವಲ್ಲ ಹಂಗೆ ಗುರು ಗುರು ಅನ್ನಿಸ್ಕೋಬೇಕು, ಅದನ್ನ ತಿರುಗಿಸ್ಕೋಬೇಕು. ಅಷ್ಟು ಮಾಡಿದ್ವಿ ಅಂದ್ರೆ ಸ್ವಲ್ಪ ಚಲೋ ಆಕೈತಂತ. ಅಂದ್ರೆ ಒಂದ್ರೊಳಗೆ ಎರಡು ಅಕ್ಕಾವು. ಭಾಳ ಇದನ್ನ ಮಾಡಬಾರ್ದು, ಮತ್ತು ಹಿಟ್ಟಾಗೋ ಚಾನ್ಸಸ್ ಇರ್ತೈತಿ, ಪೂರ್ತಿ ನುಚ್ಚಾಗುವಂಥ ಚಾನ್ಸಸ್ ಇರ್ತೈತಿ. ಈಗಿಲ್ಲೇ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರು ಹಾಕಿ ಕುಕ್ಕರ್ನಾಗ ಹಾಕಿ ಇಟ್ಬಿಡ್ತೇನೆ. ಹುಗ್ಗಿ ಮತ್ತು ಅನ್ನ ನೋಡ್ಬೇಕು, ಕೊಬ್ಬರಿ ಸಾರು ಮಾಡ್ತೀನಿ ಅಥವಾ ಮಜ್ಜಿಗೆ ಅದಾವ, ಮಜ್ಜಿಗೆ ಸಾರು ಮಾಡ್ತೇನೆ ಗೊತ್ತಿಲ್ಲ. ಸಿಂಪಲ್ಲಾಗಿ ಅಡುಗೆ ಮಾಡ್ಬೇಕಂತ ಅನ್ಕೊಂಡೇ ಅಡುಗೆ ಮಾಡಿ ಪೂಜೆ ಇದನ್ನ ಹುಗ್ಗಿ ಮಾಡಕ್ಕಿಟ್ಟ ನಾನು ಪೂಜೆ ಮಾಡ್ಕೋತೀನಿ. ಬ್ರಾಹ್ಮಿ ಮುಹೂರ್ತದೊಳಗೆ ಪೂಜೆ ಮಾಡಿದ್ರೆ ದೇವ್ರ ದೀಪ ಹಚ್ಚಿದ್ರೆ ಒಳ್ಳೇದಂತ ಹೇಳ್ತಾರಲ್ಲ, ಹಾಗಾಗಿ ಅದ್ರ ಸಲುವಾಗಿನ ನಾನು 3 ಗಂಟೆಗೆ ಏಳ್ಬೇಕಂತ ಅನ್ಕೊಂಡೆ. ಲಕ್ಷ್ಮೀ ಪೂಜೆ ಮಾಡ್ತಾರೆ, ಕುಬೇರ ಲಕ್ಷ್ಮೀ ಪೂಜೆನೂ ಮಾಡ್ತಾರೆ ನೋಡ್ರಿ ಅಕ್ಷಯ ತೃತೀಯಗೆ. ಯಾರೆಲ್ಲ ಮಾಡ್ತೀರಂತ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನೀವು ಹೆಂಗೆಲ್ಲ ಸೆಲೆಬ್ರೇಷನ್ ಮಾಡ್ತೀರಂತನೂ ಹೇಳ್ರಿ. ನಾನು ಕುಬೇರ ಲಕ್ಷ್ಮೀ ಪೂಜೆ ಮಾಡ್ಬೇಕಂತ ಅನ್ಕೊಂಡು ನಮ್ಗೆ ಇಲ್ಲಿ ಹೋಗಿ ಏನೋ ತರ್ಬೇಕಾದ್ರೆ ನಾವು ಸಿಟಿಗೇನೋ ಹೋಗ್ಬೇಕಾ, ಹೂವು ಹಣ್ಣು ಇಲ್ಲಿ ಸಿಗ್ಬೋದ. ನಾನು ಇಲ್ಲ ಮತ್ತೆ ಮಾಡಿದ್ರತ್ ನೆಕ್ಸ್ಟ್ ಇಯರ್ ಮಾಡಿದ್ರತ್, ಇಲ್ಲ ಮತ್ತೆ ಯಾವ್ದಾದ್ರು ಪೂಜೆಗಳು ಬರ್ತಾವ ನಾನು ಮಾಡಿದ್ರತ್ ಅಂತ ಅನ್ಕೊಂಡೆ. ಬಟ್ ಮಾಡಲೇಬೇಕಂತ ಭಾಳ ಆಸೆ ಇತ್ತು ನನಗೆ. ಈಗ ಸಿಂಪಲ್ ಪೂಜೆ, ಡೈಲಿ ಪೂಜೆ ಹೆಂಗೆ ಮಾಡ್ತೀವಲ್ಲ ಹಂಗೆ ಮಾಡ್ತೇನೆ ನಾನು. ಯಾರೆಲ್ಲ ಪೂಜೆನ ಮಾಡ್ಬೇಕಂತ ಅನ್ಕೊಂಡಿರಿ ಮತ್ತು ಮಾಡಿರಿ.
ಕಮೆಂಟ್ ಮಾಡಿ ಹೇಳ್ರಿ. ಮಾಡಿದ್ರ ಪೂಜೆ ಮಾಡೋದ್ರಿಂದ ಕೆಟ್ಟದಂತೂ ನಮ್ಗೇನೂ ಆಗಂಗಿಲ್ಲ. ಕೆಟ್ಟದ್ದು ಆಗದೆ ಇರೋನ ತಡೆಯುವ ಶಕ್ತಿ ಇರೋದ ನಾವು ಮಾಡುವಂಥ ಪೂಜೆ ಭಕ್ತಿ ನೋಡ್ರಿ. ಯಾಕಂದ್ರೆ ಉಕ್ಕು ಬರಂಗಿಲ್ಲ ನಾವು ಎಣ್ಣೆ ಹಾಕಿದ್ವಿ ಅಂದ್ರೆ. ಎಣ್ಣೆ ಬದಲ ತುಪ್ಪನಾದ್ರೂ ಹಾಕ್ಬೋದ. ನಾನಿಲ್ಲೇ ಎಣ್ಣೆನ ಹಾಕ್ಬಿಟ್ಟು ನೋಡ್ರಿ. ಅಷ್ಟು ಇದು ಅಯ್ಯೋ ಇವತ್ತು ಇದು ಕುಕ್ಕರ್ ಯಾಕೋ ಒಂದು ಇಟ ಈ ಕಡೆ ತಿರುಗ್ತೈತಿ. ವಯಸ್ಸರ್ ಇದಾಗೈತೆ ಏನಾಗೈತೆ ಗೊತ್ತಿಲ್ಲ, ನೋಡ್ಬೇಕು. ಕುಕ್ಕರ್ನಾಗ ಹುಗ್ಗಿ ಆಗಲಿ ಇದನ್ನಾಗಲಿ ಮಾಡೋದು ಭಾಳ ಡೇಂಜರ್. ಒಲಿ ಏನು ಹೊತ್ಸಂಗಿಲ್ಲ, ಗ್ಯಾಸಿನ ಮ್ಯಾಗ ಮಾಡ್ಕೋತೀನಿ, ಹೊರಗೂ ಏನು ಮಾಡಂಗಿಲ್ಲ. ನಮ್ಮ ಮನೆಯವ್ರು ಹೇಳ್ಯಾರ ಜಲ್ದಿನ ಸಜ್ಜ ಆಗ್ಬೇಕು ನೀನು, ಅಡುಗೆ ಗಿಡಿಗೆ ಎಲ್ಲ ಪೂಜೆ ಗೀಜೆ ಮುಗಿಸ್ಕೊಂಡು ಅಂತ ಹೇಳ್ಯಾರ. ಹಾಗಾಗಿ ಪಟಾಪಟ್ ಅಂತ ಮಾಡ್ಕೊಳ್ಳೋಣಂತ್ರಿ. ಚಪಾತಿ ನಮ್ಮ ಮನೆಯವ್ರು ಹೇಳಿನ ಚಪಾತಿ ಮಾಡಂಗಿಲ್ಲ ಅಂತ. ನಾನು ಮೊನ್ನೆ ಮಾಡಿದ ಚಪಾತಿ ನೋಡ್ರಿ ಹಂಗದ. ಒಟ್ನಲ್ಲಿ ಬ್ಯುಸಿ ಬ್ಯುಸಿ ಬ್ಯುಸಿಯಾಗಿ ಹೊಂಟೈತಿ ಲೈಫ್. ಆ ಫಂಕ್ಷನು ಈ ಫಂಕ್ಷನು, ಅಲ್ಲೇ ಇಲ್ಲೇ ಹೋಗೋದು ಬರೋದು ಇದಾಗ್ಬಿಟ್ಟೈತಿ. ನಾನು ಪೂಜೆ ಮಾಡ್ಕೋತೀನಿ ರೀ. ಪೂಜೆ ಮಾಡ್ಕೊಂಡು ಆದಿನ ಸಿಗ್ತೇನೆ. ಹೂವೆಲ್ಲ ನಿನ್ನ ನಮ್ಮ ಹುಡುಗರು ಹರಿದು ಹಿಡಿಸ್ಯಾರೇನೋ. ನನಗೆ ಪೂಜೆಗೆ ಬಟ್ಲು ಅಂದ್ರೆ ಬಸವನ ಪಾದ ಅಂತಿರಲ್ಲ ನೀವು, ನಮ್ಮ ಕಡೆ ನಾವು ಬಟ್ಲು ಅಂತೇವಿ. ಅವನನ್ನು ಏರಿಸಿ ಪೂಜೆ ಮಾಡ್ಬೇಕು. ಮಾರ್ಕೆಟ್ಗತಿ ಹೋಗಿಲ್ಲಲ್ಲ, ಹಾಗಾಗಿ ಹೂವು ಏನು ತೊಗೊಂಬಂದಿಲ್ಲ. ಮೊನ್ನೆಯಿಂದ ಹೋಗಿದ್ನಲ್ಲ, ಗುಲಾಬಿ ಅಷ್ಟ ಇದ್ದು. ನಂಗೆ ಸೇವಂತಿಗೆ ಹೂವು ಅಂತಂದ್ರೆ ಇಷ್ಟ ಆಕ್ಕವ ದೇವ್ರಿಗೆ ಇಳ್ಸಾಕ. ಏನಿರ್ತೈತಿ ಅದನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ರೆ ಆ ಭಗವಂತ ಖಂಡಿತ ಒಳ್ಳೇದು ಮಾಡ್ತಾನೆ ಅನ್ನೋ ನಂಬಿಕೆ ನನ್ನಲ್ಲಿ ಬಲವಾಗಿ ಐತಿ. ಕೆಲವ್ರಿಗೆ ದೇವ್ರ ಮೇಲೆ ನಂಬಿಕೆ ಇರಂಗಿಲ್ಲ. ನಂಬಿಕೆ ಇಟ್ಟು ಒಂದ್ಸಲ ನಾವು ನಂಬಿಕೆ ಇಟ್ಟು ನೋಡ್ರಿ ನೀವು, ಖಂಡಿತ ನಿಮ್ಮ ಲೈಫ್ ಚೇಂಜ್ ಆಗೇ ಆಕ್ಕೇತಿ, ಇಲ್ಲ ಅಂತಲ್ಲ. ಅಂದ್ರೆ ನಮ್ಗೆ ಎಲ್ಲನೂ ಸಿಗ್ಬೇಕಂತ ಏನೂ ಇಲ್ಲ. ಕೆಲವೊಂದು ನಾವು ಎಷ್ಟೇ ಪ್ರಯತ್ನ ಮಾಡಿದ್ರೂ ಸಿಗಂಗಿಲ್ಲ. ಕೆಲವೊಂದು ನಾವು ಒಂದು ಕೂದಲೆಳೆಯಷ್ಟು ಪ್ರಯತ್ನ ಮಾಡಿದ್ರು ನಮ್ಗೆ ಪಟ್ ಅಂತ ಸಿಕ್ಬಿಡ್ತೈತಿ. ಅದಕ್ಕೋಸ್ಕರ ಪ್ರಯತ್ನ ಮಾಡ್ಬೇಕು. ನಾನು ಆಮ್ಯಾಗ ಸಿಗ್ತೇನೆ ರೀ. ಪ್ಲೀಸ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸದ್ಯಕ್ಕೆ ನಮ್ಮ ದೇವರುಗಳ ಹಿಂಗೆ ಕಾಣಿಸಾಕತ್ತಾವು. ಇನ್ನು ಪೂಜೆ ಮಾಡದಿಂದ ತೋರಿಸ್ತೇನೆ ನಾನು. ಗೋಡಂಬಿ, ಬಾದಾಮ ಮತ್ತು ಕೊಬ್ಬರಿ ತುರಿ. ಇದನ್ನು ಒಣ ಕೊಬ್ಬರಿ ಇದೆ, ಒಣ ಕೊಬ್ಬರಿ ಇದೆ ತುರಿದಿಟ್ಟುಕೊಂಡೇನಿ. ಈಗಿಲ್ಲೇ ನಾನೇನು ಸದಕ್ಕೆ ಕುದಿಯಕ್ಕೆ ಹಾಕಿದ್ನಲ್ಲ, ಇರ್ಬಿ ನೋಡ್ರಿ ಹೆಂಗೆ ಅಡ್ಡಾಡಕತ್ತೈತಿ. ಎಲ್ಲ ಸ್ವಚ್ಛ ಮಾಡಿನ ಹಾಕೀನಿ.
ಅಂದ್ರೆ ಈ ಅರ್ಬಿ ಒಳಗೆ ಇದನ್ನ ಮಾಡಿ ಅರ್ಬಿ ಒಳಗಿನ ಬಿದ್ದಿರ್ಬೋದು. ಬೆಲ್ಲ ಕಡ್ಡಿ ಕಸರ ಏನಿರಲಿಲ್ಲ ಅಂದ್ರೆ ನಾವು ಇದನ್ನು ಬ್ಯಾರೆ ನೀರು ಹಾಕಿ ಸೋಸ್ಕೋಬೇಕಾಗಿಲ್ಲ, ಕುದಿಸ್ಕೊಂಡು. ಕಡ್ಡಿ ಕಸರ ಇತ್ತಂದ್ರೆ ನಾವು ನೀರು ಹಾಕಿ ಸಪ್ರೇಟ್ ಇದನ್ನು ನೀರು ಹಾಕಿದ್ವಿ ಅಂದ್ರೆ ಅದು ರಸ ಬರ್ತೈತಿಲ್ಲ, ಅದನ್ನು ಸೋಸ್ಕೊಂಡ್ರೆ ಅದ್ರೊಳಗೆಲ್ಲ ಕಡ್ಡಿ ಕಸರ ಬರ್ತೈತಿ. ಅನ್ನನೂ ರೆಡಿ ಆಗತ್ತೆ ನೋಡ್ರಿ. ಚಪಾತಿ ಮಾಡಬಾರ್ದಂತ ಅನ್ಕೊಂಡಿದ್ದೆ. ಚಪಾತಿ ಬದ್ನಿಕಾಯಿ ಪಲ್ಯ ನಮ್ಗೆ ಸ್ವೀಟ್ ಮಾಡಿದ್ರೆ ಕಂಪಲ್ಸರಿ ಬದ್ನಿಕಾಯಿ ಪಲ್ಯ ಬೇಕೇ ಬೇಕು. ಬದ್ನಿಕಾಯಿ ಪಲ್ಯ ಮಾಡ್ತೀನಿ. ಹಂಗಿದ್ರೆ ಪಲ್ಯ ಮಾಡಿರ್ತಾರಲ್ಲ, ಹಂಗಾಗಿ ಅದ್ರೊಳಗೆ ಸ್ವಲ್ಪ ಮುಂಜಾನೆ ನಾಷ್ಟ ಆಕೈತಿ. ಹುಗ್ಗಿಗೆ ಯಾವಾಗಲೂ ಬೆಲ್ಲ ಭಾಳ ಬೇಕಾ, ಸಪ್ ಸಪ್ ಅಂತ ಅನಿಸ್ಬಾರ್ದು. ಗೋಡಂಬಿನ ತುಪ್ಪದೊಳಗೆ ಹುರ್ಕೋತೀನಿ. ಇದನ್ನೇನು ಹಂಗೆ ಡೈರೆಕ್ಟ್ ಹಂಗೆ ಹಾಕಿದ್ರು ನಡಿತೈತಿ. ಮತ್ತು ಗಸಗಸೆ ಏನಿರ್ತಾವಲ್ಲ, ಗಸಗಸೆ ಸ್ವಲ್ಪ ಹುರಿದು ಹಾಕೋಬೇಕಾಕೈತಿ. ಅದೊಂದಿಟ್ಟು ಅನ್ನ ರೆಡಿ ಆಗಲಿ. ಇದೊಂದಿಟ್ಟು ಕುದಿಲ್ರಿ. ಬೆಲ್ಲ ಕುಡ್ಸಿಲ್ಲ, ಒಂದೊಂದು ಬೆಲ್ಲ ಜಜ್ಕೋಬೇಕು, ಜಜ್ಕೊಂಡು ಹಾಕ್ಬೇಕು. ಒಂದೊಂದು ಹಳಕ್ಕೆ ಇರ್ತೈತಲ್ಲ, ಅದು ಒಂದಿಟ್ಟು ಕುದೀತಂದ್ರೆ ಎಲ್ಲ ಸರಿ ಹೋಗ್ತೈತಿ. ನಾನು ಗೋಧಿ ಪಾಯಸ ಮಾಡಬೇಕಾದ್ರೆ ಕಂಪಲ್ಸರಿ ಸೊಂಪು ಹಾಕ್ತೇನೆ ನಾನು. ಅಯ್ಯೋ ಗೋಧಿಗೆಲ್ಲ ಪಾಯಸಕ್ಕೆಲ್ಲ ಸೊಂಪು ಹಾಕ್ತಾರ ಅಂತ ಕೆಲವ್ರಿಗೆ ಅನಿಸ್ತೈತಿ. ಬಟ್ ಗೋಧಿ ಪಾಯಸಕ್ಕೆ ನೀವು ಒಂದು ಸಲ ಹಾಕಿ ನೋಡ್ರಿ, ಅದರ ರುಚಿನ ಬೇರೆ ನೋಡ್ರಿ. ಎಷ್ಟು ಘಮ ಘಮ ಪರಿಮಳ ಬರ್ತೈತೆ ಅಂತಂದ್ರೆ ತಿನ್ನೋ ಮುಂದನೂ ಅಷ್ಟೇ ರುಚಿ ಅಂತ ಅನಿಸ್ತೈತಿ. ಸೊಂಪಿನ ಆರೋಗ್ಯಕ್ಕೆ ಒಳ್ಳೇದಲ್ರಿ, ಅದೇನು ಕೆಟ್ಟದೇನಲ್ಲ. ಇದು ಹೋದ ವರ್ಷಿನ ತುಪ್ಪ ನೋಡ್ರಿ, ಅದು ಲಾಸ್ಟಿಗೆ ತಳದಾಗ ಒಂದಿಟ್ಟು ಉಳ್ದೈತಿ. ಹಿಂಗೆ ಗಟ್ಟಿಯಾಗಿರ್ತೈತಲ್ಲ, ಗಟ್ಟಿಯಾದಾಗ ನಾವು ಕಾಸ್ತೀವಲ್ಲ, ಅದನ್ನು ಕಾಸಿ ಕಾಸಿ ಸ್ವಲ್ಪ ಕಲರ್ ಚೇಂಜ್ ಆಗೈತಿ. ದ್ರಾಕ್ಷಿ ಹಾಕಂಗಿಲ್ಲ. ಗೋಡಂಬಿ, ದ್ರಾಕ್ಷಿ, ಬಾದಾಮ, ಡ್ರೈ ಫ್ರೂಟ್ಸ್ ಏನೇನು ಇರ್ತೈತಲ್ಲ ಎಲ್ಲನೂ ಹಾಕೋಬೇಕು. ಕೊಬ್ಬರಿ ಐತಿ, ಮತ್ತು ಉತ್ತತ್ತಿ ಇರ್ತೈತಲ್ಲ, ಉತ್ತತ್ತಿನೂ ಕಟ್ ಮಾಡಿ ಹಾಕೊಂಡ್ರೂ ಚಲೋ. ಬಟ್ ನಂಗೆ ಅದು ಸ್ವೀಟ, ಅದು ತಿನ್ನೋ ಮುಂದೆ ಸ್ವೀಟ್ ಬರ್ತೈತಿಲ್ಲ, ಹೆವಿ ಸ್ವೀಟ್ ಅಂತ ಅನಿಸ್ತೈತಿ. ಹಾಗಾಗಿ ನಾನು ಗೋಡಂಬಿ ಇದು ದ್ರಾಕ್ಷಿ ಮತ್ತು ಉತ್ತತ್ತಿ ಹಾಕೋದು ಭಾಳ ರೇರ್. ನಾನು ಯಾವಾಗಲಾದರೂ ಅಷ್ಟು ಹಾಕಿರ್ತೀನಿ. ಹಿಂಗೆ ಮನ್ಯಾಗ ಏನಾದರೂ ತಂದಿಟ್ಟಿದ್ವಿ ಅಂದ್ರೆ ಅವು ಸುಮ್ಮನೆ ವೇಸ್ಟ್ ಆಕ್ಕಾವಲ್ಲ ಅಂತೇಳಿ ಹಾಕಿರ್ತೇನೆ ನಾನು. ಗೋಧಿ ಪಾಯಸ ಯಾರಿಗೆಲ್ಲ ಇಷ್ಟ ಅಂತ ಹೇಳ್ರಿ. ನಮ್ಮ ಕಡೆ ಭಾಳ ಸ್ಪೆಷಲ್ ನೋಡ್ರಿ ಗೋಧಿ ಪಾಯಸ.
ತುಪ್ಪ ಕಾದಿಂದ ಇವ ನೋಡ್ರಿ ಕಲರ್ ಚೇಂಜ್ ಅದು. ಈಗ ನಾನು ಬಾದಾಮ್ ಹಾಕೋತೇನೆ, ಯಾಕಂದ್ರೆ ನಾನು ಕಟ್ ಮಾಡಿರ್ತೇವಲ್ಲ ಜಲ್ದಿ ನನ್ನ ಈಗ ನೋಡ್ರಿ ಕಪ್ಪಾಗುವಂಥ ಚಾನ್ಸಸ್ ಇರ್ತೈತಿ. ಮತ್ತು ಅದ್ರೊಳಗೆ ಇದನ್ನ ಕಾಯಿ ತುರಿನ ಹಾಕೊಂಡ್ಬಿಡ್ತೇನೆ. ಹ್ಞೂ ಸಾರಿ, ಗಸಗಸೆ ಒಂದು ಹಾಕ್ಕೊಳ್ಳೋದಿತ್ತು, ಬೆಚ್ಚಗೆ ಐತಲ್ಲ ಅದ ಗಸಗಸೆ ಹಾಕೋತೀನಿ ರೀ. ಈಗ ಹುರಿದು ಹಾಕೋದ್ರಿಂದ ಸಾಕು, ಗಸಗಸೆ ಖಾಲಿ ಅದು. ಮತ್ತು ಸದ್ಯಕ್ಕೆ ಗ್ರೋಸರಿ ಶಾಪಿಂಗ್ ಮಾಡಿಲ್ಲ, ತರಕಾರಿ ಶಾಪಿಂಗ್ ಮಾಡಿಲ್ಲ, ಯಾವುದೂ ಮಾಡಿಲ್ಲ ನೋಡ್ರಿ ನಾವು. ಯಾಕಂದ್ರೆ ಗ್ಯಾಸ್ ಆರ್ಸೇನೆ ನಾನು, ಯಾವುದು ಹೊತ್ತಬಾರ್ದು, ಹೊತ್ತಿದ್ರೆ ಚಲೋ ಬರಂಗಿಲ್ಲ. ಇದನ್ನು ಕೈಯಾಡ್ಸ್ಕೊಂತ ಇರ್ಬೇಕು, ಯಾಕಂದ್ರೆ ತಳ ಹಿಡಿತೈತಿ ಇದು ಹುಗ್ಗಿ ಜಲ್ದಿನ ತಳ ಹಿಡಿತೈತಿ. ಬಡ್ಡ್ಯಾಗ ಹೊತ್ತಿದ್ದಿತ್ತಂದ್ರೆ ಮತ್ತು ನಾವು ಆಮ್ಯಾಗ ಮಿಕ್ಸ್ ಮಾಡಿದ್ವಿ ಅಂದ್ರೆ ಅದು ಹೊತ್ತಿ ಸ್ಮೆಲ್ನ ಬಂದುಬಿಡ್ತೈತಿ. ಕಾಣಿಸಾಕತ್ತಲ್ಲ ನಿಮ್ಗೆ, ಉರಿ ಸಣ್ಣ ಇಟ್ಟು ನಾನು ನೋಡ್ರಿ ಎಷ್ಟು ಮಸ್ತಾಗೈತಿ. ಅದ್ರಾಗ ಬೇಕಾದ್ರೆ ನಾವು ಈ ಟೈಮಲ್ಲಿನ ಹಾಲು ಹಾಕೋದು, ಈ ಟೈಮಲ್ಲಿ ಹಾಲು ಹಾಕ್ಕೊಂಡ್ವಿ ಅಂದ್ರೆ ಹಾಲು ಹುಗ್ಗಿ ಆತು ನೋಡ್ರಿ. ಕೆಲವೊಂದು ಸಲ ವಿಡಿಯೋ ಶುರು ಮಾಡ್ಲಾರ್ದು ಹಂಗೆ ಮಾತಾಡ್ತಿರ್ತೇನೆ ನಾನು. ಈಗ ಹೆಚ್ಚು ಕಡೆ ಗ್ಯಾಸ್ ಆರಿಸ್ತೀನಿ. ಈಗ ಹುರ್ಕೊಳ್ಳೋ ಸಂಬಂಧನ ಹೆಚ್ಚು ಇಟ್ಕೊಂಡಿದ್ದು ನಾನು. ಕಟ್ ಮಾಡ್ಕೊಂಡಿರ್ತೇನಲ್ಲ, ಸಣ್ಣ ಪೌಡರ್ ಇರ್ತೈತಿ. ತುಪ್ಪ ಬೇಕಿದ್ರೆ ನಾವು ಇನ್ನೂ ಜಾಸ್ತಿನ ಹಾಕೋಬೋದು, ನಾನು ಹಾಕೋತೇನೆ ಆಮ್ಯಾಗ. ಇದನ್ನ ಹುರ್ಕೊಳಕ್ಕಂತೇಳಿ ಇಷ್ಟು ಹಾಕ್ಕೊಂಡಿದ್ದೆ. ಇದ್ರೊಳಗೆ ಪಲ್ಯ ಒಗ್ಗರಣೆ ಕೊಡ್ಬೇಕು, ಹಂಗಾಗಿ ಇದನ್ನ ತೊಗೊಂಬಿಟ್ಟೆ ನಾನು, ಮತ್ತೊಂದು ಯಾಕೆ ತೊಗೊಳೋದಂಥೇಳಿ. ನಮ್ಮದು ಪಾಯಸ ರೆಡಿ ಆಯ್ತು ನೋಡ್ರಿ, ಗೋಧಿ ಪಾಯಸ. ಮಸ್ತ್ ಅಂದ್ರೆ ಮಸ್ತ್ ಕಾಣಿಸಾಕತ್ತೈತಿ. ಅಂದ್ರೆ ಊರಾಗ ದೇವ್ರಿಗೆ ನೈವೇದ್ಯಕತಿ ಒಯ್ಬೇಕು ಇದನ್ನು, ಹಾಗಾಗಿ ನಾನು ಸ್ವಲ್ಪ ಗಟ್ಟಿ ಮಾಡಾಕತ್ತೇನೆ. ಹಿಕ್ಕಟ್ಟು ಏನು ಮಾಡ್ತೇನೆ ಅಂದ್ರೆ ಹಾಲು ಮತ್ತು ತುಪ್ಪನ ಜಾಸ್ತಿ ಹಾಕೋತೇನೆ, ಯಾಕಂದ್ರೆ ಅಳಕಾತಂದ್ರೆ ಪ್ಲೇಟ್ನ್ಯಾಗ ಇದಾಗಂಗಿಲ್ಲಲ್ಲ, ಹಾಗಾಗಿ ಇಷ್ಟ ಗಟ್ಟಿ ಬಿಡ್ತೇನೆ. ಯಾರ್ತಂದ್ರೆ ನಿಮಿಷ ಇನ್ನೂ ಒಂದಿಟ್ಟು ಗಟ್ಟಿ ಆಕೈತಿ. ಬೆಲ್ಲ ಬರಬರಿನ ಹಾಕಿರ್ತೇನೆ ನಾನು, ಬೆಲ್ಲ ಅಂದ್ರೆ ಮಸ್ತ್ ಆಗೈತೆ ಅಂತ ಅನ್ಸಾಕತೈತಿ. ಈಗ ಪ್ಲೇಟ್ ಮುಚ್ಚಿ ಇಟ್ಬಿಡ್ತೇನೆ ನೋಡ್ರಿ.
ಟೈಮ್ ಈಗ 6 ಗಂಟೆನೂ 40 ನಿಮಿಷ ಆಗೈತಿ. ಸೂರ್ಯ ಉದಯ ಆಗೇನ್ ನೋಡ್ರಿ. ನಮ್ ಸೂರ್ಯದೇವ ಕಾಣಿಸಂಗಿಲ್ಲ, ಮಳಿನೂ ಬರಾಕತೈತಿ. ಅಲ್ಲಿ ಕಾಣಿಸ್ತೈತಿ ನೋಡ್ರಿ ಸೂರ್ಯನ ಕಿರಣಗಳು ಗೋಚರಿಸೋದು. ನಮ್ಮ ಊರಾಗ ನಿನ್ನೆ ನಾಟಕ ಇತ್ತ, ನಾಟಕ ಮುಗ್ದತದ. ನಾಟಕದ ಹಿಂಗ ಏನಾದ್ರೆ ಏನೋ ಕಾಯಿ ಕಟ್ತಾರಂತಪ್ಪ, ಹೆಂಗಂತ ನನಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಕಾಯಿ ಕಟ್ಟಿದ್ರೆ ಮಳಿ ಬರಂಗಿಲ್ಲ ಅಂತ, ಮಳಿ ಬರ್ತೈತೆ ಅಂತ ಹೇಳಿ ಕಾಯಿ ಕಟ್ತಾರಂತ. ವಾ, ನಮ್ಗೆ ಮಳಿ ಬೇಕೀಗ. ಮಳಿ ಹನಿ ಭಾಳ ಹುಟ್ಟೈತಿ. ವಾ, ಹಿಂಗ ನಿಂತ ಒಂದ್ ಅರ್ಧ ತಾಸ ಆತ. ಏ ಮಂಟೇಶ, ಮಳಿ ಬರಾಕತ್ತೈತಲ್ಲ. ಹಾ, ನಮ್ಮ ಯಜಮಾನ್ರು ಮಾತಾಡಂಗಿಲ್ಲ ಅವ್ರು ಮಾತಾಡಿಸ್ದಾಗ. ನಮ್ಮ ಪಪ್ಪಿ ಮಕ್ಕೊಂಡತಿ. ಬರ್ತಾನಿಲ್ಲ ಯಾರಿಗೊತ್ತು. ಚಾ ಕಾಸೈತೆ ನೋಡಿ. ನಮ್ಮ ಮನೆಯವ್ರು ಕ್ಯಾಕಿ ಹೊಡಿಯಾಕತ್ತಾರ. ಏನಿದು ವಿಚಿತ್ರ ಮಳೆ, ಮಲೆನಾಡಿನ ತರ.
ಅಲ್ಲಿ ಎಲ್ಲಿ ಅದು ಮತ್ತೆ ಕೊಡಬುದು.
ಇವು ಮುಂಜಾನೆ ಹಾಲ್ನವ್ರು ಬಂದಿಲ್ಲ, ಅವ್ರು ಬಂದಿಂದ ಒಯ್ತಾರ ಹಂಗಂತ ಒಳಗೆ ತೊಗೊಂಬಂದೆ ನೋಡ್ರಿ. ಹೊರಗ ಮಳಿ ಶುರು ಆಗಾಕತೈತಿ. ನನ್ನ ಮನಿ ಒಳಗ ಸಂಡಿಗೆ ಕರಿಯಾಕತ್ತೈತಿ ನೋಡ್ರಿ. ಹಿಂಗೆ ಮಳೆ ಹಾಕಿರ್ಬೇಕ, ಹಿಂಗೆ ಸಂಡಿಗೆ ಕರ್ಕೊಂಡು ತಿಂತಿರ್ಬೇಕ, ಮಸ್ತ್ ಅಂತ ಅನಿಸ್ತೈತಿ. ಇವು ಹೋದರ್ಸಿನ ಸಂಡಿಗೆ, ಹೋದರ್ಸ ಹಚ್ಚ ವರ್ಷ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ ಅಕ್ಕಿ ಇವ. ಪುದೀನ ಹಾಕಿ ಮಾಡಿದ್ದೆ, ಪುದೀನ ಮತ್ತು ಫುಡ್ ಕಲರ್, ಕೇಸರಿ, ಬಿಳಿ, ಹಸಿರು ಹಿಂಗೆ ಮಾಡಿದ್ದೆ ಸಂಡಿಗೆ. ಮಸ್ತ್ ಬಂದಿದ್ದೇವು ಸಂಡಿಗೆ.
ಇವು ಕಲರ್ ಬಂದಾವಲ್ಲ, ಇವು ಪುದೀನ ಹಾಕಿದ್ದೆ ನೋಡ್ರಿ. ಅವು ಪುಡಿ ಪುಡಿ ಆಗ್ಬಿಡ್ತಾವ. ಇಲ್ಲಿ ಹೆಂಗೆ ಕಾಣಿಸುತ್ತೆ ಕೇಸರಿ, ಅದ್ರ ಕಲರಿಂದ ಹಂಗೆ ಕಲರ್ ಬರಂಗಿಲ್ಲ ಅವು. ಚಮಚೆ ತೊಗೊಂಡೆ ನಾನು ಸಂಡಿಗೆ ಕರಿಯಾಕ. ಅಯ್ಯೋ, ನಮ್ಮ ಜಂಪರೆಲ್ಲ ಸೈಡ್ ಹೋಗ್ಬಿಟ್ಟಾವ ನೋಡ್ರಿ. ನಾವೀಗ ಜಮಖಂಡಿಗೆ ಹೊಂಟೀವಿ. ಜಮಖಂಡಿಗೆ ಹೋಗಿ ಫೋಟೋ ಹೊಡ್ಕೋತೀನಿ ಅಂದ್ರೆ ನನ್ನ ಗಂಡ ಭಾಳ ಚಂದ ಕಾಣಿಸಕತ್ತಾನ. ಅವಾಗ ಹೆಂಗಿರ್ತೈತೆ ಅಂತೇಳಿ ನಿಮ್ ಜೊತೆ ಶೇರ್ ಮಾಡ್ತೀನಿ. ಹೆಂಗೆ ಹಚ್ಕೊಂಡೆ ನೋಡ್ರಿ ಮೆಹಂದಿ, ಅರ್ಜೆಂಟ್ ಮೆಹಂದಿ ಅಂತ ನಮ್ಮ ಮನೆಯವ್ರು ತೊಗೊಂಬಂದಾರ. ನಿನ್ನ ಹುಡುಗರು ಹಚ್ಕೊಂಡು ಉಳ್ದಿತ್ತ, ನಾನು ಹಚ್ಕೊಂಡೆ. ನಂಗೆ ಮೆಹಂದಿ ಡಿಸೈನ್ ಎಲ್ಲ ತಗೊಳಕ್ ಬರಂಗಿಲ್ಲ, ಕಲ್ಕೋಬೇಕೆಲ್ಲ, ಕಲ್ಕೊಳಕ್ಕೆ ಅಲ್ಲ ನಾನು. ನಾವು ಜಮ್ಕೊಂಡು ಯಪ್ಪ ಬಿಸ್ಲಿಗೆ ಬೆವ್ರಿಗೆ ಬೆವ್ರು ಕೂದ್ಲ ಹಂಗೆ ಬಿಟ್ರೆ ಬಿಡ, ಕೂದ್ಲ ಬಿಟ್ರೆ.
ಬಿಡ್ಲ.
ಹಾಂ, ಈ ಅರ್ವಿ ಹಾಕ್ಲಿಲ್ಲ, ಇರ್ಲಿ ನಡಿ. ಬೆವ್ರು ಜಾಸ್ತಿ ಇಲ್ಲ, ಬಿಸಿಲು, ಹಾಗಾಗಿ ಮ್ಯಾಕ್ ಕಟ್ಕೊಂಡು. ನೀ ಅಂಗಿ ಈ ಅಂಗಿ ಯಾಕೆ ಹಾಕೊಂಡು ಈಗ ಹೋಗಿ ಬರ್ಬೇಕಾದ್ರೆ ಹೆಂಗೆ ಇರ್ತೈತೆ ನೋಡೋದು. ನಂಗೆ ಹೋಗಿ ತ್ರಾಸೇನಲ್ಲ.
ಕಬ್ಬೆಲ್ಲ ಆರಿತ್ ನೋಡ್ ನಮ್ಮದು.
ಇಷ್ಟ ಚಲೋ. ನಮ್ಮ ಯಜಮಾನ್ರು ATMದಾಗ ರೊಕ್ಕ ತಕ್ಕೊಳಕತ್ತಾರ. ಬಂದು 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 ಬಂದು.
ಎಷ್ಟೆಷ್ಟು ಬರ್ತಾವ ಇದ್ರೊಳಗ? ಹಾಂ, ಏನು ಹೇಳ್ತದ? ರೊಕ್ಕ ಕೊಡಂಗಿಲ್ಲ ಅಂತ ಹೇಳಾಕತ್ತದ. Thank you ATM, thank you. Thanks ಹೇಳ್ಬೇಕು ಪಾಪ, ಕೊಡ್ತೈತಿಲ್ಲ ಅದು. ಅಯ್ಯಯ್ಯೋ, ಇದೇನು ಆಡೋ ಆಟನ? ಹಿಂಗೆ ಬಿಸಿಸ ಕೊಡ್ತೀಯಲ್ಲ ನೀವು, ಒಮ್ಮೆ ಭಾಳಷ್ಟು ಕೊಡ್ಬೇಕು. ಬರೀ 4-4 ಸಾವಿರ ರೂಪಾಯಿ ಕೊಡ್ತೈತಂತ ನೋಡ್ರಿ ಇದು. ಸಂಚನ ಕೊಟ್ಟ ಕೊಡ್ತೈತಿ ನಂಗೆ. ಭಾಳಷ್ಟು ಕೊಡೋ ಕಡೆ ಹೋಗ್ತಿದ್ವಿಯಲ್ಲ. ಇವತ್ತಂದ್ರಿ ಅನಾಹುತ ಬಿಸಿಲು ಐತಿ ನೋಡ್ರಿ. ATMದಾಗ ರೊಕ್ಕ ತಕ್ಕೊಂಡು ಈಗ ಮತ್ತೆ ಹೊಂಟಿವಿ ಲೋಕಾಪುರದಾಗ. ಬಿಸಿಲು ಭಾಳ ಐತಪ್ಪ. ಹಾಂ,
2000 ಉಳ್ದು.
ಏಕ ಮೂರು, ಹಾಂ, ಎರಡು.
ಹಂಗಾರ 20
ಇಲ್ಲ, ಕೆಜಿ ಐತಿ ಅಲ್ಲಿ 100 ರೂಪಾಯಿ, 120 ರೂಪಾಯಿ ಕೆಜಿ ಅಂತ.
ಫೋನ್ದಾಗ ಇರ್ತಾವ. 80 ರೂಪಾಯಿ, 80 ರೂಪಾಯಿ, 85. ಇಲ್ಲಿ 85 ಕೊಡ್ತಾರ.
ಕೇಳ್ತೀನಿ ಹಂಗಾರೆ ಇಲ್ಲೇ.
ಆದ್ರೆ ಮತ್ತೆ ನಾವು ತೊಗೊಂಡು ಹೋಗ್ಬೇಕಲ್ಲ ನಮ್ದು. ಅವ್ರು ಬಂದು ಒಯ್ತಾನಂದ್ರೆ ಹೇಳ.
ಕೇಳ ಅವನ ಅಣ್ಣನ, ನೀ ಕೇಳ್ತೇನಂದ್ರ ರೇಟ್ ಕೇಳ ಮೊದಲ.
ಚಲೋ ಚಲೋ ಮಾಡಿ ಕೊಡ್ತಾರೆ.
ಮುದೋಳಕ್ ಬಂದು ನಮ್ಮ ಮನೆಯವರು ಸೋಡಾ ಕುಡಿಯಾಕತ್ತಾರ. ನಾ ಕುಡಿಯಂಗಿಲ್ಲಪ್ಪ, ನಮ್ಮ ಮನೆಯವ್ರು ಇಷ್ಟ. ಅವ್ರು ಸುಮ್ ತಗೊಂಬಂದ್ರು. ನಾ ಬ್ಯಾಡ ಅಂತ ಹೇಳ್ಬಿಡ್ತಿದ್ನಿ ಅವ್ರು. ನಾನು ಯೂಸ್ ಆ್ಯಂಡ್ ಥ್ರೋ ಕಪ್ ಇದ್ರು ಕುಡಿತೀನಿ.
ನೀರು ಕುಡಿತೀರ?
ಹಾಂ, ನಾನು ನೀರು ಕುಡಿತೀನಿ.
ನೀರು ಕುಡ್ತೀಯ?
ನಾನು ಒಂದ್ಸಲ ಹುಬ್ಬಳ್ಳಿಗೆ ಹೋಗಿ ಬರೋ ಮುಂದೆ ಹಿಂಗೆ ರೋಡ್ ಸೈಡ್ ಕುಡೋದು ಒಳ್ಳೆ. ಎಲ್ಲಿ ರೋಡ್ ಸೈಡ್ ಏನು ಕುಡಿಬೇಕಂತ ಅನ್ಸಂಗಿಲ್ಲ, ಜ್ಯೂಸ್ ಆಗಲಿ ಸೋಡಾ ಆಗಲಿ.
1.40.
ಆಕಾರ ನೋಡಿ ನಂದು ಹೆಂಗ ಅಂತ. ಇವತ್ತು ನಾವು ಜಮಖಂಡಿ ಹೋಗಿದ್ವಿ. ಜಮಖಂಡಿಗೆ ಹೋಗಿ ಬರೋ ಮುಂದೆ ಮುದೋಳ್ದಾಗ ಮತ್ತೆ ಅಲ್ಲಿ ಸಿಲ್ವರ್ ಶಾಪಿಂಗ್ ಮಾಡ್ಕೊಂಬಂದಿವಿ. ನಮ್ಮ ಮನೆಯವ್ರ ಫ್ರೆಂಡ್ ಮನಿ ಓಪ್ನಿಂಗ್ ಐತಂತ, ಗೃಹ ಪ್ರವೇಶ. ನಾವು ಬರೋ ಮುಂದೆ ಕಾಲ್ ಮಾಡಿದ್ರು ಅವ್ರು. ಮತ್ತು ಅಲ್ಲೇ ಸಿಲ್ವರ್ ತೊಗೊಂಬಂದೀವಿ. ಏನು ತೊಗೊಂಬಂದೀವಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ನಾನು. ಯಾರಿಗಾದರೂ ಹೆಲ್ಪ್ ಆದರೂ ಆಗ್ಬೋದು. ಬಿಸ್ಲಾಗಲ್ಲ ಅದು ಬೈಕಲ್ಲಿ ಹೋಗಿ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಟಯರ್ಡ್.
ಹಲೋಪ್ಪ.
ನೀರೊಂದು ಕಾದು ಬಿಟ್ಟಾವು ಬಾಟಲ್ದೊಳಗೆ ಓದಿದ್ವು.
ಇವು ಮಮ್ಮಿ
ಟಯರ್ಡ್ ಆಗ್ಬಿಡ್ತೀವಿ.
ಮಮ್ಮಿ ಅದಾಳ.
ಟೈಮರ 4:30 ಆತ. ನಮ್ಮೂರ್ ಜಾತ್ರೆ ಐತಿ.
ಹಾ.
ನಾವು ಹೋಗ್ಬಿಡ್ದೆ ಎಲ್ಲಿ ತೇರ್ ಎಳಿತೈತೋ ಏನು ಮಾಡ್ತೈತೆ ಗೊತ್ತಿಲ್ಲ.
ಹಾ.
ಇಲ್ಲಿ ಇನ್ನೂ ಸೀರೆ ತಗೋಬೇಕ,
ಎಲ್ಲಪ್ಪನ್ ಫೋನ್ ಯಾಕೆ ಎತ್ತವಲ್ಲವ?
ಯಾಕಂದ್ರೆ ಭಾಳ ಟಯರ್ಡ್ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಜ್ಯೂಸ್ ಕುಡಿದು ಹೋದ್ರ ಆತಂತ ಹೇಳಿ ಬಂದೇವಿ ಇಲ್ಲೇ ಹೋಟೆಲ್ಗೆ.
ಹಾ. ಹೌದಾ?
ನಮ್ಮ ಮನೆಯವರ ಪಾವ್ ಬಜ್ಜಿ ಹೇಳ್ಯಾರ.
ಹೋಗ್ಯಾಳಂತ ಆತ.
ನಂಗೆ ಗೋಬಿ ಭಾಳ ಒಂದು ವರ್ಷದ ಮ್ಯಾಗ ಆತದ, 1.5 ವರ್ಷ ಆತ.
ನಾವ್ ಅಲ್ಲಿ ಇಲ್ಲ, ಅದಕ್ಕೆ ಕೇಳಿ ಅರ್ಧ ನೀರ್ ಕುಡ್ಸಾಕ.
ಇಲ್ಲ, ಮೊನ್ನೆಲಿ ಇದ್ರಾಗ ತಿಂದೇವಿ, ಉಗಾದಿಗೆ ತಿಂದೇವಿ.
ಆಯ್ತು.
ಬಟ್ ಅಲ್ಲಿ ನಂಗೆ ಇಷ್ಟ ಇರಲಿಲ್ಲ, ಬಟ್ ತಿಂದೀವಿ. ಸ್ವಲ್ಪ ಹೈಜೆನಿಕ್ ಆಗಿ ಮಾಡಿದ್ರ ಮನ್ಯಾಗ ಮಾಡೇನೇ ಇಲ್ಲ ನಾನು. ಥೈರಾಯ್ಡ್ ಇದ್ದವ್ರು ತಿನ್ಬಾರ್ದಂತ ಅಂದ್ರೆ ನೀವು, ಹಂಗಾಗಿ ನಾನು ತಿಂದೇನೇ ಇಲ್ಲ.
ಟಿಶ್ಯೂ ಪೇಪರ್ ತಗೋ. ಹೋಗ್ಯಾರಂತ.
ಹೌದಲ್ಲ.
ಆ ಫೋನ್ ಅಲ್ಲಿ ಅಜ್ಜನ ಕಡೆ ಐತಂತ. ಅವ ಯಾಕೆ ಫೋನ್?
ಇನ್ನು ಮನೆಗೆ ಹೋಗಿ ಗೊತ್ತಿಲ್ಲ, ಜಾತ್ರೆಗೆ ಹೋಗೋದಕ್ಕೈತ ಇನ್ನು ಹೋಗೋದು ಆಗಂಗಿಲ್ಲ. ಯಾಕಂದ್ರೆ ಲೇಟ್ ಆತಂತಂದ್ರೆ ತೇರು ಎಳಿತೈತಿ. ಇಲ್ಲ ಅರ್ಬಿ ಅಂಗಡಿಯಾಗ ಏನು ತಡ ಆಗಂಗಿಲ್ಲ, ನೋಡ್ಬೇಕು. ತಡ ಆಗಂಗಿಲ್ಲ ಅಂತ ಅನ್ಕೊಂಡೇನಿ. ಇದಾದ್ರೂ ಮೂಗುತಿ ಹೆಂಗಾಗೈತೆ ಅಂತ ಹೇಳ್ರಿ. ನಮ್ಮ ಮನೆಯವ್ರು ಚಂದ ಆಗೈತಂತೆ. ಇದನ್ನ ಹಿಂದ್ಗಡೆ ಇಟ್ಕೊಂಡೆ ನಾನು. ಹಳೆ ವಿಡಿಯೋಸ್ದೊಳಗೆ ಅದಾವ ಐತ್ ನೋಡ್ರಿ. ಇದು ಇಟ್ಕೊಂಡಿದ್ದು ಚಂದ ಆಗಂಗಿಲ್ಲ ಅಂತ ತೆಗ್ದಿದ್ದು. ನಮ್ಮ ಮನೆಯವ್ರು ಚಂದ ಆಗೈತೆ ಅಂತಂದ್ರೆ ಇವತ್ತೊಂದು ತಗೋಬೇಕಿತ್ತು, ಆದ್ರೆ ಸಿಕ್ಕಾಪಟ್ಟೆ ಗದ್ದಲ ಇತ್ತು, ನಮ್ಗೊಂದು ಟೈಮ್ ಇರಲಿಲ್ಲ ಹಂಗಾಗಿ.
ನಮ್ಮ ಮನೆಯವ್ರ ಫೇವ್ರೇಟ್ ವಡಾಪಾವ್.
ನಾವು ಅಲ್ಲಿಂದ ನಾಷ್ಟ ಮಾಡ್ಕೊಂಡು ಬಂದಿಂದ ಇಲ್ಲಿ ಒಂದು ಸೀರೆ ತೊಗೊಳೋದಿತ್ತು. ಹಂಗಾಗಿ ಸೀರೆ ತೊಗೊಳಕ್ಕಂತೇಳಿ ಒಳಗೆ ಮಾರ್ಕೆಟ್ನಾಗ ಹೊಂಟೇವಿ ಲೋಕಾಪುರದಾಗ. ನಾನು ಯಾವ ಸೀರೆ ತೊಗೋತೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಈಗ ನವಾರಿ ಸಾರಿ ಮತ್ತು ಪೈಠಣಿ ಸಾರಿ ಭಾಳ ಟ್ರೆಂಡಿಂಗಲ್ಲಿ ಅದಾವೆ. ಕಚ್ಚಿ ಹಾಕಿ ಉಟ್ಕೋತಾರಲ್ಲ ಮಹಾರಾಷ್ಟ್ರಿಯನ್ ಸ್ಟೈಲಲ್ಲಿ. ನಿಮ್ಗೆ ಯಾರಿಗಾದರೂ ಬೇಕಾದ್ರೆ ನಂಬರ್ ಏನು ಡಿಸ್ಪ್ಲೇ ಮಾಡಾಕ್ತೀನಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ನಾನು ತೊಗೊಂಬಂದು ನಿಮ್ಗೆ ಕಳಿಸುವಂಥ ಪ್ರಯತ್ನನ ಮಾಡ್ತೇನೆ. ಆನ್ಲೈನ್ ಪೇಮೆಂಟ್ ಇರ್ತೈತಿ. ಇಲ್ಲಿ ಹೆಂಗಂತಂದ್ರೆ ನವಾರಿ ಸಾರಿ ಒಳಗೆ ಭಾಳಷ್ಟು ವೆರೈಟಿ ಬರ್ತಾವೆ. ಇದ್ರೊಳಗೆ ಪ್ಯೂವರ್ ಸಿಲ್ಕ್ನು ಬರ್ತಾವೆ ಮತ್ತು ಇವ ಎಲ್ಲ ಕಾಪಿ. ಈಗ ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ಹೆಂಗೆ ಬಂದಾವಲ್ಲ, ಹಂಗೆ ಇವು ಕಾಪಿ ಒಳಗೆ ಬರ್ತಾವೆ. ಇದರಲ್ಲಿ ಪ್ಯೂರ್ ಸಿಲ್ಕ್ನು ಸಿಗ್ತಾವೆ. ನೀವು ಆಲ್ರೆಡಿ ನನ್ನ ವಾಟ್ಸಪ್, ಇದು ನನ್ನ ವಾಟ್ಸಪ್ ನಂಬರ್ ಇತ್ತಂದ್ರೆ ಸ್ಟೇಟಸಲ್ಲಿ ನಾನು ಒಂದು ಸಲ ಹಾಕಿದ್ದು ನೋಡಿರಿ. ಇದ್ರೊಳಗೆ ಭಾಳ ನಮೂನಿ ಬರ್ತಾವೆ. ನವಾರಿ ಸಾರಿ ಅಂತಂದ್ರೆ ಒಂದೇ ಥರ ಬರೋಂಗಿಲ್ಲ. ಪೈತಾನಿ ಸಾರಿ ಅಂತಂದ್ರೆ ಮಹಾರಾಷ್ಟ್ರಿಯನ್ ಸ್ಟೈಲಲ್ಲಿ ನಾವು ಸೀರೆ ಏನು ವೇರ್ ಮಾಡ್ತೀವಲ್ಲ, ಹಂಗೆ ಕಚ್ಚೆ ಹಾಕ್ಕೊಂಡು ವೇರ್ ಮಾಡೋಕೆ ಇವು ಸೀರೆ ಭಾಳ ದೊಡ್ಡ ಇರ್ತಾವೆ. ಈಗ ನಾರ್ಮಲ್ ನಾವೇನು ವೇರ್ ಮಾಡ್ತೀವಲ್ಲ, ಆ ಸೀರೆಕ್ಕಿಂತ ಇವು ಉದ್ದಾಗಲ ಜಾಸ್ತಿ ಇರ್ತಾವೆ. ಬಟ್ ಇದ್ರೊಳಗೆ ನಾನು ಹೇಳಿದ್ನೆಲ್ಲ, ಭಾಳ ನಮೂನಿ ಬರ್ತಾವೆ. ನಿಮ್ಗೆ ಯಾರಿಗಾದ್ರೂ ಈಗ ಮದ್ವೆ ಸೀಸನ್ ಎಲ್ಲ ಒಂದೇ ಥರ ಸೀರೆ ಐತಿ ಉಟ್ಕೋಬೇಕಂತ ಅನ್ನೋರು ಇದ್ರಂದ್ರೆ, ನಿಮ್ಗೆ ಬೇಕಂತಂದ್ರೆ ನೀವು ನಂಬರ್ಗೆ ವಾಟ್ಸಪ್ ಮಾಡಿರಿ. ನಾನು ಸೇಲ್ ಮಾಡ್ತೇನಲ್ಲ, ಅಲ್ಲಿ ಎಲ್ಲ ಥರದ ಸೀರೆನೂ ಸಿಗ್ತಾವೆ. ಬಟ್ ನನಗೆ ಅರ್ಜೆಂಟಾಗಿ ಸೀರೆ ಬೇಕಾಗಿತ್ತು, ಹಾಗಾಗಿ ನಾನು ಶಾಪಿಗೆ ಬಂದಿದ್ದೇ ಇಲ್ಲ. ಶಾಪಿಗೆ ಬಂದು ತೊಗೊಳಕತ್ತೇನಿ. ನನಗೆ ಪರ್ಸ್ನಲಿ ಕಲರ್ ಇಷ್ಟ ಆತು. ಬ್ಲೂ ಬಾಡಿ ಐತಿ ಮತ್ತು ಬಾರ್ಡರ್ ಬಂದು ಗ್ರೀನ್ ಐತಿ. ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಇದ್ದು. ನಾನು ಹಿಂಗೆ ಏನಾದರೂ ಸೀರೆ ತೊಗೊಳಕ್ಕೆ ಹೋದ್ನಿ ಅಂದ್ರೆ ನಾನು ಯಾವ ಸೀರೆ ತೊಗೋಬೇಕಂತ ಅಂದ್ಕೊಂಡಿರ್ತೇನಲ್ಲ, ಅದ್ರಲ್ಲಷ್ಟೇ ಹುಡುಕ್ತೇನೆ. ಮತ್ತು ಯಾವುದಾದ್ರೂ ಹೊಸ್ದಾಗಿ ಏನಾದರೂ ಬಂದಿದ್ದು ಅಂದ್ರೆ ಅವನು ತೊಗೋತೇನೆ. ಈಗಂತೂ ಭಾಳ ಟ್ರೆಂಡಿಂಗಲ್ಲಿ ಅದ ನೋಡಿರಿ ಇವು ಪೈತಾನಿ ಸಾರಿ, ನವಾರಿ ಸಾರಿ. ನಿಮ್ಗೆ ಬೇಕಂತಂದ್ರೆ ನೀವು ಆರಾಮ್ಸೆ ನನ್ಗೆ ವಾಟ್ಸಪ್ ಮಾಡ್ಬೋದು. ನನ್ನ ಮ್ಯಾಗ ಟ್ರಸ್ಟ್ ಇಟ್ಟು ನೀವು ತೊಗೋಬೋದು.